ಎಲ್ರಿಗೂ ನಮಸ್ಕಾರ. Dr Rajkumar IAS KAS Academy ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಗುರುಪ್ರಸಾದ್. ನಾವು ಡಿಸೆಂಬರ್ ತಿಂಗಳಿಂದ ಒಂದು ಹೊಸ ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಆ ಕೋರ್ಸ್ ಹೆಸರು KPSC All in One course ಅಂತ. ಈ KPSC ಆಲ್ ಇನ್ ಒನ್ ಕೋರ್ಸಲ್ಲಿ ಟೋಟಲಿ 3 ಪಾರ್ಟ್ಸ್ ಬರುತ್ತೆ, 3 ಭಾಗಗಳು ಬರುತ್ತೆ. ಮೊದಲನೇದು ಸಾಮಾನ್ಯ ಅಧ್ಯಯನ, ಎರಡನೇದು communication paper ಅಥವಾ ಸಂವಹನ ಪತ್ರಿಕೆ ಅಂತ ಹೇಳ್ತೀವಿ, ಮೂರನೇದು PSI Paper 1 ಅಂತ ಹೇಳ್ತೀವಿ. ಸೊ ಮೊದಲನೇದು ನೋಡೋದಾದರೆ general studies ಅಂತ ನಾವೇನು ಹೇಳ್ತೀವಿ, ಸಾಮಾನ್ಯ ಅಧ್ಯಯನ ಅಂತೀವಲ್ಲ, this is common for all the state government examinations. ನಾವು ಈ ಒಂದು ಪೇಪರಲ್ಲಿ ಪತ್ರಿಕೆಯಲ್ಲಿ ಸ್ಪೆಸಿಫಿಕ್ ಆಗಿ ಏನು ಅಂತಂದರೆ history, economy, geography, polity, general science, science and technology, environment and ecology, current affairs etcetera ಸಬ್ಜೆಕ್ಟ್ಸ್ನ core subjects ಅಂತ ಏನು ಹೇಳ್ತೀವಲ್ಲ, ಆ ಸಬ್ಜೆಕ್ಟ್ಸ್ ಪೂರ್ತಿ ಈ general studies ಓದ್ತೀವಿ. ಜ್ಞಾಪಕ ಇಟ್ಕೊಬೇಕಾದ ವಿಚಾರ ಏನು ಅಂತಂದರೆ ಈ ಒಂದು ಪರ್ಟಿಕ್ಯುಲರ್ ಪೇಪರ್ ಅಥವಾ ಈ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ ಇರುತ್ತಲ್ಲ, this is common for all the state government examination. ಇದರಲ್ಲಿ ಎರಡನೇ ವಿಭಾಗ ಬಂದರೆ ನಾನು ನಿಮ್ಗೆ ಹೇಳಿದಾಗೆ communication paper ಅಂತ ಹೇಳಿದೆ, ಸಂವಹನ ಪತ್ರಿಕೆ ಅಂತ. ಇತ್ತೀಚೆಗೆ ರಾಜ್ಯ ಸರ್ಕಾರದವರು majority of the Group C ಎಕ್ಸಾಮಿನೇಷನ್ಗೆ ಇದೊಂದು ಪೇಪರ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. Along with the general studies ಸಾಮಾನ್ಯ ಅಧ್ಯಯನ ಜೊತೆ ಎರಡನೇ ಪತ್ರಿಕೆಯಾಗಿ ಸಂವಹನ ಪತ್ರಿಕೆ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಂವಹನ ಪತ್ರಿಕೆಯಲ್ಲಿ ಟೋಟಲ್ 3 ಡಿವಿಷನ್ಸ್ ಇರುತ್ತೆ. ಸೊ ಮೊದಲನೇದೇನು ಅಂದರೆ 3 ಡಿವಿಷನ್ಸ್ ಅಂತ ಅನ್ಕೊಬೋದು, ಅಥವಾ ನೀವು 3 ಸಬ್ಜೆಕ್ಟ್ಸ್ ಅಂತ ಕೂಡ ಅನ್ಕೊಬೋದು. ಯಾವ್ದ್ಯಾವ್ದು 3 ಸಬ್ಜೆಕ್ಟ್ಸ್ ಅಂದರೆ ಮೊದಲನೇದು ಜನರಲ್ ಕನ್ನಡ ಇರುತ್ತೆ, ಹಾಗೂ ಜನರಲ್ ಇಂಗ್ಲೀಷ್ ಇರುತ್ತೆ, ಹಾಗೂ ಬೇಸಿಕ್ ಕಂಪ್ಯೂಟರ್ಸ್ ಇರುತ್ತೆ. ಜನರಲ್ ಕನ್ನಡದಿಂದ ಟೋಟಲಿ 35 ಕ್ವಶನ್ಸ್ ಇರುತ್ತೆ, ಜನರಲ್ ಇಂಗ್ಲೀಷಿಂದ ಟೋಟಲಿ 35 ಕ್ವಶನ್ಸ್ ಇರುತ್ತೆ, ಹಾಗೂ ಕಂಪ್ಯೂಟರ್ ಅವೇರ್ನೆಸ್ಸಿಂದ ಟೋಟಲಿ 30 ಕ್ವಶನ್ಸ್ ಬರುತ್ತೆ. ಇದ್ರ ಜೊತೆಗೆ ಮಾಸ್ ರಿಕ್ರೂಟ್ಮೆಂಟ್ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ನಡೆಯೋದು ಇನ್ನೊಂದು ಯಾವ ಪೋಸ್ಟ್ಗೆ ಅಂತಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟಿಗೆ ನಡೆಯುತ್ತೆ. ಅಗೇನ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟಲ್ಲಿ ಬೇರೆ ಬೇರೆ ಇದೆ. ಒಂದು PSI civil ಆಗಿರ್ಬೋದು, ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಆಗಿರ್ಬೋದು, Karnataka state industrial security force ಆಗಿರ್ಬೋದು, ಸಿಟಿ ರಿಸರ್ವ್ಸ್ ಇರುವಾಗಿರೋದು, ಡಿಸ್ಟ್ರಿಕ್ಟ್ ರಿಸರ್ವ್ ಪೊಲೀಸ್ ಆಗಿರ್ಬೋದು, ಅಥವಾ ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಆಗಿರ್ಬೋದು. ಎಲ್ಲ ಎಕ್ಸಾಮಿನೇಷನ್ಗೂ ಒಂದೇ ಪ್ಯಾಟರ್ನ್. ನಿಮಗೆಲ್ಲ ತಿಳಿದಿರೋ ಹಾಗೆ PSIಯಲ್ಲಿ ಮೊದಲನೇದಾಗಿ ಫಿಸಿಕಲ್ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಯಾರು ಫಿಸಿಕಲ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿರ್ತಾರೋ ಅವರು ರಿಟನ್ ಎಕ್ಸಾಮಿನೇಷನ್ ಬರೀತಾರೆ. ಅಗೇನ್ ರಿಟನ್ ಎಕ್ಸಾಮಿನೇಷನಲ್ಲಿ there will be 2 papers, paper 1 ಹಾಗೂ ಪೇಪರ್ 2 ಅಂತ 2 ಪೇಪರ್ ಇರುತ್ತೆ. ಪೇಪರ್ 1ನಲ್ಲಿ ಏನಿರುತ್ತೆ ಅಂತಂದರೆ ಟೋಟಲಿ 50 ಮಾರ್ಕ್ಸ್ಗಿರುತ್ತೆ. ಇದು ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ. ಸೊ ಒಂದು ಎಸ್ಸೆ ಬರಿಬೇಕು, ಎಸ್ಸೆ ನೀವು ಕನ್ನಡದಲ್ಲಾರು ಬರಿಬೋದು ಅಥವಾ ಇಂಗ್ಲೀಷಲ್ಲಾರು ಬರಿಬೋದು. ಎಸ್ಸೆ 20 ಮಾರ್ಕ್ಸ್ಗೆ ಇರುತ್ತೆ. ಹಾಗೂ ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಒಂದಿರುತ್ತೆ, 10 ಮಾರ್ಕ್ಸ್ಗಿರುತ್ತೆ. ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲೇಷನ್ ಇರುತ್ತೆ, ಅದು ಕೂಡ 10 ಮಾರ್ಕ್ಸ್ಗಿರುತ್ತೆ. ಹಾಗೂ ಪ್ರಿಸೈಸ್ ರೈಟಿಂಗ್ 10 ಮಾರ್ಕ್ಸ್ಗಿರುತ್ತೆ. ಇವೆಲ್ಲ ಒಟ್ಟು ಸೇರಿಸಿದ್ರೆ PSI paper 1 ಒಟ್ಟು 50 ಮಾರ್ಕ್ಸ್ಗಿರುತ್ತೆ. ಅದಾದಮೇಲೆ ಪೇಪರ್ 2 ಇರುತ್ತೆ PSIಯಲ್ಲಿ, ಅದು objective type which is same as general studies. ನಾನು ನಿಮ್ಗೆ ಏನು ಸಾಮಾನ್ಯ ಅಧ್ಯಯನ ಅಂತ ಸಬ್ಜೆಕ್ಟ್ಸ್ ಹೇಳಿದ್ನಲ್ಲ, ಅದು ಕಂಪ್ಲೀಟ್ಲಿ PSI paper 2 ಅಲ್ಲಿ ಬರುತ್ತೆ. ಸೊ ನಾವು PSI paper 1ನಲ್ಲಿ ಇರುವಂತಹ ಎಸ್ಸೆ ರೈಟಿಂಗ್, ಟ್ರಾನ್ಸ್ಲೇಷನ್ ಹಾಗೂ ಪ್ರಿಸೈಸ್ ರೈಟಿಂಗ್ ಕೂಡ ಕ್ಲಾಸಸ್ ಇದರಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಸೊ ನಮ್ಮ ಈ KPSC all in one ಕೋರ್ಸಲ್ಲಿ general studies cover ಆಗುತ್ತೆ ನಿಮಗೆ, ಸಾಮಾನ್ಯ ಅಧ್ಯಯನ. ಎರಡನೇದು communication paper ಕವರ್ ಆಗುತ್ತೆ ಹಾಗೂ PSI Paper 1 ಕೂಡ ಕವರ್ ಆಗುತ್ತೆ. ಸೊ ನೀವು ಈ KPSC all in one course ತೊಗೊಂಡ್ರೆ majority of the state government ಏನು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರಲ್ಲ, ಗ್ರೂಪ್ ಸಿ ಹಾಗೂ PSI, ಆ ಎಕ್ಸಾಮ್ಸ್ ಕೂಡ ಎಲ್ಲ ಪ್ರಿಪೇರ್ ಆಗ್ಬೋದು. For example, commercial tax inspector ಆಗಿರ್ಬೋದು, ಲೇಬರ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, FDA SDA ಆಗಿರ್ಬೋದು ಹಾಗೂ Karnataka State Police Department conduct ಮಾಡುವಂಥ PSI ಎಕ್ಸಾಮ್ಸ್ಗೆ ನೀವು ಖಂಡಿತವಾಗಿಯೂ ಪ್ರಿಪ್ರೇಷನ್ ನಡೆಸ್ಬೋದು. ಹಾಗಾಗಿ ಈ KPSC all in one course ತಗೊಳೋದ್ರಿಂದ ನೀವು ಕರ್ನಾಟಕ ಸ್ಟೇಟಲ್ಲಿ ನಡೆಯುವಂಥ majority of the Group B ಹಾಗೂ ಗ್ರೂಪ್ ಸಿ ಎಕ್ಸಾಮ್ಸ್ಗೆ ಎಫೆಕ್ಟಿವ್ ಆಗಿ ಪ್ರಿಪ್ರೇಷನ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ಅಥವಾ ನೀವು ಫ್ರೀ ಕೌನ್ಸ್ಲಿಂಗ್ ಅಥವಾ ಫ್ರೀ ಡೆಮೋ ಸೆಷನ್ಸ್ ಅಟೆಂಡ್ ಮಾಡಬೇಕಾದ್ರೆ Dr. Rajkumar IAS KAS ಅಕಾಡೆಮಿಗೆ ವಿಸಿಟ್ ಮಾಡಿ ಅಥವಾ ಈ ಕೆಳಕಂಡ ನಂಬರ್ಗಳಿಗೆ ಸಂಪರ್ಕಿಸಿ. All the very best. ಎಲ್ಲರಿಗೂ ಒಳ್ಳೆಯದಾಗಲಿ. Thank you very much.